ನಮಸ್ಕಾರ, ಸೂಪರ್ ಪ್ರೈಮ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ನಾಳೆ ಇಸ್ರೋದಿಂದ ನೂರ ಒಂದನೇ ಉಪಗ್ರಹವನ್ನ ಉಡಾವಣೆ ಮಾಡಲಾಗುತ್ತೆ. ನಾಳೆ ಭಾರತದ ಕಣ್ಗಾವಲು ಉಪಗ್ರಹ ಉಡಾವಣೆ ಆಗಲಿದೆ. ಪಾಕಿಸ್ತಾನ ಉಗ್ರರು ಸೇರಿ ಗಡಿ ಭದ್ರತೆ ಮೇಲೆ isro ಕಣ್ಗಾವಲನ್ನ ಇಡಲಾಗುತ್ತೆ. ಶ್ರೀಹರಿಕೋಟದ ಸತೀಶ್ ಧವನ್ ಕೇಂದ್ರದಿಂದ ಲಾಂಚ್ ಆಗ್ತಾ ಇದೆ. ಬೆಳಿಗ್ಗೆ ಸರಿಸುಮಾರು ಐದು ಐವತ್ತೊಂಬತ್ತಕ್ಕೆ ನಭಕ್ಕೆ ಚಿಮ್ಮಲಿದೆ P S L V rocket. ಈಗಾಗಲೇ ಯಾವ ರೀತಿಯಾಗಿ ಇಸ್ರೋದಿಂದ ಹಾರಿರುವಂತಹ ಉಪಗ್ರಹಗಳು ಮೊನ್ನೆ ಪಹಲ್ಗಾಂವ್ ದಾಳಿಯಲ್ಲಿ ಸಂಭವಿಸಿರುವಂತಹ ಸಾಕಷ್ಟು ಅನಾಹುತಗಳಿಗೆ ಕಾರಣ ಆಗಿರುವಂತಹ ಭಯೋತ್ಪಾದಕರನ್ನ ಮಟ್ಟ ಹಾಕುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಇದರ ಉಪಯೋಗ ಆಯಿತು ಎನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ಈಗ ಮತ್ತೆ ಈ ಗಡಿ ಭದ್ರತೆ ವಿಚಾರ ಇರ್ಬೋದು, ಅಲ್ಲೆಲ್ಲ ಎನಿ ಮೂಮೆಂಟ್ ಈಗ ಏನೇ ವಾತಾವರಣ ಇದ್ರೂ ಕೂಡ ಹೆಚ್ ಡಿ ಫೋಟೋವನ್ನ ಕಳಿಸುವಂಥ ಸಾಮರ್ಥ್ಯವನ್ನ ಈ ಒಂದು ನಾಳೆ ಈಗ ಉಡಾವಣೆ ಮಾಡ್ತಾ ಇದ್ರಲ್ಲ ಉಪಗ್ರಹ, ನೂರ ಒಂದನೇ ಉಪಗ್ರಹ, ಅದು ಮಹತ್ವವನ್ನ ಪಡ್ಕೊಂಡಿದೆ. ಸೊ ಈಗ ಈ ಗಡಿ ಭದ್ರತೆ ವಿಚಾರದಲ್ಲಿರ್ಬೋದು, ಉಗ್ರಗಾಮಿಗಳ ವಿಚಾರದಲ್ಲಿರ್ಬೋದು, ಭದ್ರತೆ ವಿಚಾರದಲ್ಲಿರ್ಬೋದು, ಕೃಷಿ ಪರಿವೀಕ್ಷಣೆ ವಿಚಾರದಲ್ಲಿರ್ಬೋದು, ಈ ಉಪಗ್ರಹ ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗ್ತಾ ಇದೆ. ಸೊ ಇದು ನಾಳೆ ಬೆಳಿಗ್ಗೆ ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದಿಂದ ಈ ಇಸ್ರೋದಿಂದ ಉಪಗ್ರಹ ಉಡಾವಣೆ ಮಾಡಲಾಗುತ್ತೆ. ನಾಳೆ ಐದು ಐವತ್ತೊಂಬತ್ತು ಬೆಳಿಗ್ಗೆ. ಸೊ ಐದುವರೆಯಿಂದ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಐದು ಐವತ್ತೊಂಬತ್ತಕ್ಕೆ ಸರಿಯಾಗಿ ನಭಕ್ಕೆ ಚಿಮ್ಮಲಿದೆ ಶ್ರೀಹರಿಕೋಟದಿಂದ. ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ ಈ ಒಂದು ಉಪಗ್ರಹ. ಸೊ ಯಾಕಂತ ಹೇಳಿದ್ರೆ ಗಡಿ ಭದ್ರತೆ ವಿಚಾರದಲ್ಲಿ ಏನೇನಾಯಿತು ಅಂತ ನಾವೆಲ್ಲ ನೋಡಿದ್ವಿ. ಇಸ್ರೋದಿಂದ ಸಾಕಷ್ಟು ಹೆಲ್ಪ್ ಆಯಿತು. ಸೊ ಈಗ ನಾಳೆ ಮತ್ತು ಈ ಒಂದು ಉಪಗ್ರಹ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ನಮಸ್ಕಾರ, ಸೂಪರ್ ಪ್ರೈಮ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ನಾಳೆ ಇಸ್ರೋದಿಂದ ನೂರ ಒಂದನೇ ಉಪಗ್ರಹವನ್ನ ಉಡಾವಣೆ ಮಾಡಲಾಗುತ್ತೆ. ನಾಳೆ ಭಾರತದ ಕಣ್ಗಾವಲು ಉಪಗ್ರಹ ಉಡಾವಣೆ ಆಗಲಿದೆ. ಪಾಕಿಸ್ತಾನ ಉಗ್ರರು ಸೇರಿ ಗಡಿ ಭದ್ರತೆ ಮೇಲೆ isro ಕಣ್ಗಾವಲನ್ನ ಇಡಲಾಗುತ್ತೆ. ಶ್ರೀಹರಿಕೋಟದ ಸತೀಶ್ ಧವನ್ ಕೇಂದ್ರದಿಂದ ಲಾಂಚ್ ಆಗ್ತಾ ಇದೆ. ಬೆಳಿಗ್ಗೆ ಸರಿಸುಮಾರು ಐದು ಐವತ್ತೊಂಬತ್ತಕ್ಕೆ ನಭಕ್ಕೆ ಚಿಮ್ಮಲಿದೆ P S L V rocket. ಈಗಾಗಲೇ ಯಾವ ರೀತಿಯಾಗಿ ಇಸ್ರೋದಿಂದ ಹಾರಿರುವಂತಹ ಉಪಗ್ರಹಗಳು ಮೊನ್ನೆ ಪಹಲ್ಗಾಂವ್ ದಾಳಿಯಲ್ಲಿ ಸಂಭವಿಸಿರುವಂತಹ ಸಾಕಷ್ಟು ಅನಾಹುತಗಳಿಗೆ ಕಾರಣ ಆಗಿರುವಂತಹ ಭಯೋತ್ಪಾದಕರನ್ನ ಮಟ್ಟ ಹಾಕುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಇದರ ಉಪಯೋಗ ಆಯಿತು ಎನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ಈಗ ಮತ್ತೆ ಈ ಗಡಿ ಭದ್ರತೆ ವಿಚಾರ ಇರ್ಬೋದು, ಅಲ್ಲೆಲ್ಲ ಎನಿ ಮೂಮೆಂಟ್ ಈಗ ಏನೇ ವಾತಾವರಣ ಇದ್ರೂ ಕೂಡ ಹೆಚ್ ಡಿ ಫೋಟೋವನ್ನ ಕಳಿಸುವಂಥ ಸಾಮರ್ಥ್ಯವನ್ನ ಈ ಒಂದು ನಾಳೆ ಈಗ ಉಡಾವಣೆ ಮಾಡ್ತಾ ಇದ್ರಲ್ಲ ಉಪಗ್ರಹ, ನೂರ ಒಂದನೇ ಉಪಗ್ರಹ, ಅದು ಮಹತ್ವವನ್ನ ಪಡ್ಕೊಂಡಿದೆ. ಸೊ ಈಗ ಈ ಗಡಿ ಭದ್ರತೆ ವಿಚಾರದಲ್ಲಿರ್ಬೋದು, ಉಗ್ರಗಾಮಿಗಳ ವಿಚಾರದಲ್ಲಿರ್ಬೋದು, ಭದ್ರತೆ ವಿಚಾರದಲ್ಲಿರ್ಬೋದು, ಕೃಷಿ ಪರಿವೀಕ್ಷಣೆ ವಿಚಾರದಲ್ಲಿರ್ಬೋದು, ಈ ಉಪಗ್ರಹ ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗ್ತಾ ಇದೆ. ಸೊ ಇದು ನಾಳೆ ಬೆಳಿಗ್ಗೆ ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದಿಂದ ಈ ಇಸ್ರೋದಿಂದ ಉಪಗ್ರಹ ಉಡಾವಣೆ ಮಾಡಲಾಗುತ್ತೆ ನಾಳೆ ಐದು ಐವತ್ತೊಂಬತ್ತು ಬೆಳಿಗ್ಗೆ. ಸೊ ಐದುವರೆಯಿಂದ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಐದು ಐವತ್ತೊಂಬತ್ತಕ್ಕೆ ಸರಿಯಾಗಿ ನಭಕ್ಕೆ ಚಿಮ್ಮಲಿದೆ ಶ್ರೀಹರಿಕೋಟದಿಂದ. ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ ಈ ಒಂದು ಉಪಗ್ರಹ. ಸೊ ಯಾಕಂತ ಹೇಳಿದರೆ ಗಡಿ ಭದ್ರತೆ ವಿಚಾರದಲ್ಲಿ ಏನೇನಾಯಿತು ಅಂತ ನಾವೆಲ್ಲ ನೋಡಿದ್ವಿ. ಇಸ್ರೋದಿಂದ ಸಾಕಷ್ಟು ಹೆಲ್ಪ್ ಆಯಿತು. ಸೊ ಈಗ ನಾಳೆ ಮತ್ತು ಈ ಒಂದು ಉಪಗ್ರಹ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ನಮಸ್ಕಾರ, ಸೂಪರ್ ಪ್ರೈಮ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ನಾಳೆ ಇಸ್ರೋದಿಂದ ನೂರ ಒಂದನೇ ಉಪಗ್ರಹವನ್ನ ಉಡಾವಣೆ ಮಾಡಲಾಗುತ್ತೆ. ನಾಳೆ ಭಾರತದ ಕಣ್ಗಾವಲು ಉಪಗ್ರಹ ಉಡಾವಣೆ ಆಗಲಿದೆ. ಪಾಕಿಸ್ತಾನ ಉಗ್ರರು ಸೇರಿ ಗಡಿ ಭದ್ರತೆ ಮೇಲೆ isro ಕಣ್ಗಾವಲನ್ನ ಇಡಲಾಗುತ್ತೆ. ಶ್ರೀಹರಿಕೋಟದ ಸತೀಶ್ ಧವನ್ ಕೇಂದ್ರದಿಂದ ಲಾಂಚ್ ಆಗ್ತಾ ಇದೆ. ಬೆಳಿಗ್ಗೆ ಸರಿಸುಮಾರು ಐದು ಐವತ್ತೊಂಬತ್ತಕ್ಕೆ ನಭಕ್ಕೆ ಚಿಮ್ಮಲಿದೆ P S L V rocket. ಈಗಾಗಲೇ ಯಾವ ರೀತಿಯಾಗಿ ಇಸ್ರೋದಿಂದ ಹಾರಿರುವಂತಹ ಉಪಗ್ರಹಗಳು ಮೊನ್ನೆ ಪಹಲ್ಗಾಂವ್ ದಾಳಿಯಲ್ಲಿ ಸಂಭವಿಸಿರುವಂತಹ ಸಾಕಷ್ಟು ಅನಾಹುತಗಳಿಗೆ ಕಾರಣ ಆಗಿರುವಂತಹ ಭಯೋತ್ಪಾದಕರನ್ನ ಮಟ್ಟ ಹಾಕುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಇದರ ಉಪಯೋಗ ಆಯಿತು ಎನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ಈಗ ಮತ್ತೆ ಈ ಗಡಿ ಭದ್ರತೆ ವಿಚಾರ ಇರ್ಬೋದು, ಅಲ್ಲೆಲ್ಲ ಎನಿ ಮೂಮೆಂಟ್ ಈಗ ಏನೇ ವಾತಾವರಣ ಇದ್ರೂ ಕೂಡ ಹೆಚ್ ಡಿ ಫೋಟೋವನ್ನ ಕಳಿಸುವಂಥ ಸಾಮರ್ಥ್ಯವನ್ನ ಈ ಒಂದು ನಾಳೆ ಈಗ ಉಡಾವಣೆ ಮಾಡ್ತಾ ಇದ್ರಲ್ಲ ಉಪಗ್ರಹ, ನೂರ ಒಂದನೇ ಉಪಗ್ರಹ, ಅದು ಮಹತ್ವವನ್ನ ಪಡ್ಕೊಂಡಿದೆ. ಸೊ ಈಗ ಈ ಗಡಿ ಭದ್ರತೆ ವಿಚಾರದಲ್ಲಿರ್ಬೋದು, ಉಗ್ರಗಾಮಿಗಳ ವಿಚಾರದಲ್ಲಿರ್ಬೋದು, ಭದ್ರತೆ ವಿಚಾರದಲ್ಲಿರ್ಬೋದು, ಕೃಷಿ ಪರಿವೀಕ್ಷಣೆ ವಿಚಾರದಲ್ಲಿರ್ಬೋದು, ಈ ಉಪಗ್ರಹ ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗ್ತಾ ಇದೆ. ಸೊ ಇದು ನಾಳೆ ಬೆಳಿಗ್ಗೆ ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದಿಂದ ಈ ಇಸ್ರೋದಿಂದ ಉಪಗ್ರಹ ಉಡಾವಣೆ ಮಾಡಲಾಗುತ್ತೆ ನಾಳೆ ಐದು ಐವತ್ತೊಂಬತ್ತು ಬೆಳಿಗ್ಗೆ. ಸೊ ಐದುವರೆಯಿಂದ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಐದು ಐವತ್ತೊಂಬತ್ತಕ್ಕೆ ಸರಿಯಾಗಿ ನಭಕ್ಕೆ ಚಿಮ್ಮಲಿದೆ ಶ್ರೀಹರಿಕೋಟದಿಂದ. ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ ಈ ಒಂದು ಉಪಗ್ರಹ. ಸೊ ಯಾಕಂತ ಹೇಳಿದರೆ ಗಡಿ ಭದ್ರತೆ ವಿಚಾರದಲ್ಲಿ ಏನೇನಾಯಿತು ಅಂತ ನಾವೆಲ್ಲ ನೋಡಿದ್ವಿ. ಇಸ್ರೋದಿಂದ ಸಾಕಷ್ಟು ಹೆಲ್ಪ್ ಆಯಿತು. ಸೊ ಈಗ ನಾಳೆ ಮತ್ತು ಈ ಒಂದು ಉಪಗ್ರಹ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ನಮಸ್ಕಾರ, ಸೂಪರ್ ಪ್ರೈಮ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ನಾಳೆ ಇಸ್ರೋದಿಂದ ನೂರ ಒಂದನೇ ಉಪಗ್ರಹವನ್ನ ಉಡಾವಣೆ ಮಾಡಲಾಗುತ್ತೆ. ನಾಳೆ ಭಾರತದ ಕಣ್ಗಾವಲು ಉಪಗ್ರಹ ಉಡಾವಣೆ ಆಗಲಿದೆ. ಪಾಕಿಸ್ತಾನ ಉಗ್ರರು ಸೇರಿ ಗಡಿ ಭದ್ರತೆ ಮೇಲೆ isro ಕಣ್ಗಾವಲನ್ನ ಇಡಲಾಗುತ್ತೆ. ಶ್ರೀಹರಿಕೋಟದ ಸತೀಶ್ ಧವನ್ ಕೇಂದ್ರದಿಂದ ಲಾಂಚ್ ಆಗ್ತಾ ಇದೆ. ಬೆಳಿಗ್ಗೆ ಸರಿಸುಮಾರು ಐದು ಐವತ್ತೊಂಬತ್ತಕ್ಕೆ ನಭಕ್ಕೆ ಚಿಮ್ಮಲಿದೆ P S L V rocket. ಈಗಾಗಲೇ ಯಾವ ರೀತಿಯಾಗಿ ಇಸ್ರೋದಿಂದ ಹಾರಿರುವಂತಹ ಉಪಗ್ರಹಗಳು ಮೊನ್ನೆ ಪಹಲ್ಗಾಂವ್ ದಾಳಿಯಲ್ಲಿ ಸಂಭವಿಸಿರುವಂತಹ ಸಾಕಷ್ಟು ಅನಾಹುತಗಳಿಗೆ ಕಾರಣ ಆಗಿರುವಂತಹ ಭಯೋತ್ಪಾದಕರನ್ನ ಮಟ್ಟ ಹಾಕುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಇದರ ಉಪಯೋಗ ಆಯಿತು ಎನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ಈಗ ಮತ್ತೆ ಈ ಗಡಿ ಭದ್ರತೆ ವಿಚಾರ ಇರ್ಬೋದು, ಅಲ್ಲೆಲ್ಲ ಎನಿ ಮೂಮೆಂಟ್ ಈಗ ಏನೇ ವಾತಾವರಣ ಇದ್ರೂ ಕೂಡ ಹೆಚ್ ಡಿ ಫೋಟೋವನ್ನ ಕಳಿಸುವಂಥ ಸಾಮರ್ಥ್ಯವನ್ನ ಈ ಒಂದು ನಾಳೆ ಈಗ ಉಡಾವಣೆ ಮಾಡ್ತಾ ಇದ್ರಲ್ಲ ಉಪಗ್ರಹ, ನೂರ ಒಂದನೇ ಉಪಗ್ರಹ, ಅದು ಮಹತ್ವವನ್ನ ಪಡ್ಕೊಂಡಿದೆ. ಸೊ ಈಗ ಈ ಗಡಿ ಭದ್ರತೆ ವಿಚಾರದಲ್ಲಿರ್ಬೋದು, ಉಗ್ರಗಾಮಿಗಳ ವಿಚಾರದಲ್ಲಿರ್ಬೋದು, ಭದ್ರತೆ ವಿಚಾರದಲ್ಲಿರ್ಬೋದು, ಕೃಷಿ ಪರಿವೀಕ್ಷಣೆ ವಿಚಾರದಲ್ಲಿರ್ಬೋದು, ಈ ಉಪಗ್ರಹ ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗ್ತಾ ಇದೆ. ಸೊ ಇದು ನಾಳೆ ಬೆಳಿಗ್ಗೆ ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದಿಂದ ಈ ಇಸ್ರೋದಿಂದ ಉಪಗ್ರಹ ಉಡಾವಣೆ ಮಾಡಲಾಗುತ್ತೆ. ನಾಳೆ ಐದು ಐವತ್ತೊಂಬತ್ತು ಬೆಳಿಗ್ಗೆ. ಸೊ ಐದುವರೆಯಿಂದ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಐದು ಐವತ್ತೊಂಬತ್ತಕ್ಕೆ ಸರಿಯಾಗಿ ನಭಕ್ಕೆ ಚಿಮ್ಮಲಿದೆ ಶ್ರೀಹರಿಕೋಟದಿಂದ. ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ ಈ ಒಂದು ಉಪಗ್ರಹ. ಸೊ ಯಾಕಂತ ಹೇಳಿದ್ರೆ ಗಡಿ ಭದ್ರತೆ ವಿಚಾರದಲ್ಲಿ ಏನೇನಾಯಿತು ಅಂತ ನಾವೆಲ್ಲ ನೋಡಿದ್ವಿ, ಇಸ್ರೋದಿಂದ ಸಾಕಷ್ಟು ಹೆಲ್ಪ್ ಆಯಿತು. ಸೊ ಈಗ ನಾಳೆ ಮತ್ತು ಈ ಒಂದು ಉಪಗ್ರಹ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ನಮಸ್ಕಾರ, ಸೂಪರ್ ಪ್ರೈಮ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ನಿಕೇಶ್ ಕೊಠಾರಿ. ನಾಳೆ ಇಸ್ರೋದಿಂದ ನೂರ ಒಂದನೇ ಉಪಗ್ರಹವನ್ನ ಉಡಾವಣೆ ಮಾಡಲಾಗುತ್ತೆ. ನಾಳೆ ಭಾರತದ ಕಣ್ಗಾವಲು ಉಪಗ್ರಹ ಉಡಾವಣೆ ಆಗಲಿದೆ. ಪಾಕಿಸ್ತಾನ ಉಗ್ರರು ಸೇರಿ ಗಡಿ ಭದ್ರತೆ ಮೇಲೆ isro ಕಣ್ಗಾವಲನ್ನ ಇಡಲಾಗುತ್ತೆ. ಶ್ರೀಹರಿಕೋಟದ ಸತೀಶ್ ಧವನ್ ಕೇಂದ್ರದಿಂದ ಲಾಂಚ್ ಆಗ್ತಾ ಇದೆ. ಬೆಳಿಗ್ಗೆ ಸರಿಸುಮಾರು ಐದು ಐವತ್ತೊಂಬತ್ತಕ್ಕೆ ನಭಕ್ಕೆ ಚಿಮ್ಮಲಿದೆ P S L V rocket. ಈಗಾಗಲೇ ಯಾವ ರೀತಿಯಾಗಿ ಇಸ್ರೋದಿಂದ ಹಾರಿರುವಂತಹ ಉಪಗ್ರಹಗಳು ಮೊನ್ನೆ ಪೆಹಲ್ಗಾಂವ್ ದಾಳಿಯಲ್ಲಿ ಸಂಭವಿಸಿರುವಂತಹ ಸಾಕಷ್ಟು ಅನಾಹುತಗಳಿಗೆ ಕಾರಣ ಆಗಿರುವಂತಹ ಭಯೋತ್ಪಾದಕರನ್ನ ಮಟ್ಟ ಹಾಕುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಇದರ ಉಪಯೋಗ ಆಯಿತು ಎನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ಈಗ ಮತ್ತೆ ಈ ಗಡಿ ಭದ್ರತೆ ವಿಚಾರ ಇರ್ಬೋದು, ಅಲ್ಲೆಲ್ಲ ಎನಿ ಮೂಮೆಂಟ್ ಈಗ ಏನೇ ವಾತಾವರಣ ಇದ್ರೂ ಕೂಡ ಹೆಚ್ ಡಿ ಫೋಟೋವನ್ನ ಕಳಿಸುವಂಥ ಸಾಮರ್ಥ್ಯವನ್ನ ಈ ಒಂದು ನಾಳೆ ಈಗ ಉಡಾವಣೆ ಮಾಡ್ತಾ ಇದ್ರಲ್ಲ ಉಪಗ್ರಹ, ನೂರ ಒಂದನೇ ಉಪಗ್ರಹ, ಅದು ಮಹತ್ವವನ್ನ ಪಡ್ಕೊಂಡಿದೆ. ಸೊ ಈಗ ಈ ಗಡಿ ಭದ್ರತೆ ವಿಚಾರದಲ್ಲಿರ್ಬೋದು, ಉಗ್ರಗಾಮಿಗಳ ವಿಚಾರದಲ್ಲಿರ್ಬೋದು, ಭದ್ರತೆ ವಿಚಾರದಲ್ಲಿರ್ಬೋದು, ಕೃಷಿ ಪರಿವೀಕ್ಷಣೆ ವಿಚಾರದಲ್ಲಿರ್ಬೋದು, ಈ ಉಪಗ್ರಹ ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗ್ತಾ ಇದೆ. ಸೊ ಇದು ನಾಳೆ ಬೆಳಿಗ್ಗೆ ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದಿಂದ ಈ ಇಸ್ರೋದಿಂದ ಉಪಗ್ರಹ ಉಡಾವಣೆ ಮಾಡಲಾಗುತ್ತೆ. ನಾಳೆ ಐದು ಐವತ್ತೊಂಬತ್ತು ಬೆಳಿಗ್ಗೆ. ಸೊ ಐದುವರೆಯಿಂದ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಐದು ಐವತ್ತೊಂಬತ್ತಕ್ಕೆ ಸರಿಯಾಗಿ ನಭಕ್ಕೆ ಚಿಮ್ಮಲಿದೆ ಶ್ರೀಹರಿಕೋಟದಿಂದ. ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ ಈ ಒಂದು ಉಪಗ್ರಹ. ಸೊ ಯಾಕಂತ ಹೇಳಿದ್ರೆ ಗಡಿ ಭದ್ರತೆ ವಿಚಾರದಲ್ಲಿ ಏನೇನಾಯಿತು ಅಂತ ನಾವೆಲ್ಲ.